3134. ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ಥರ ನೋಡಿ ಸ್ನೇಹಿತರೆ, ಈ ಕಾರು ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದ್ರು ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ತರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ ನೋಡಿ, ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು. ನೋಡಿ ಸ್ನೇಹಿತರೆ, ಈ ಕಾರು ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದ್ರು ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ತರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ ನೋಡಿ, ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು. ನೋಡಿ ಸ್ನೇಹಿತರೆ, ಈ ಕಾರು ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದ್ರು ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರು ಸಮೇತ ಈ ಲೇಡಿ ಈ ತರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ ನೋಡಿ, ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು.
ನೋಡಿ ಸ್ನೇಹಿತರೆ, ಈ ಕಾರು ಮಡಿಕೇರಿ ಕಡೆಯಿಂದ ಬರ್ತಾ ಇತ್ತು. ಈ ಮಡಿಕೇರಿ ಕಡೆಯಿಂದ ಬಂದ ವಾಹನ ನಾನು ಹಾರ್ನ್ ಮಾಡ್ಕೊಂಡು ಎಷ್ಟು ಬಂದ್ರು ಸಮೇತ ಇವ್ರ ಗಾಡಿಯಿಂದ ಹೊರಗಡೆ ಈ ಪ್ಲಾಸ್ಟಿಕ್ ಒಂದು ಬ್ಯಾಗ್ ಏನಿದೆ ಅದನ್ನು ಬಿಸಾಕ್ತಾರೆ. ನೋಡಿ, ಈ ಲೇಡಿ ಆ ಪ್ಲಾಸ್ಟಿಕ್ ಬ್ಯಾಗ್ನ ಎತ್ತಾ ಇದ್ದಾರೆ. ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು ಎಷ್ಟು ಸರಿ? ಬೈ ಮಿಸ್ಟೇಕ್ ಅಲ್ಲ, ನಾನು ಅವ್ರಿಗೆ ಹಾರ್ನ್ ಮಾಡಿದ್ರ ಸಮೇತ ಈ ಲೇಡಿ ಈ ತರ ಇದು ಪ್ಲಾಸ್ಟಿಕ್ ಹೊರಗಡೆ ಬಿಸಾಕ್ತಿದ್ದಾರೆ. ನೋಡಿ ನೋಡಿ, ಇವ್ರು ಕೊಡಗಿಗೆ ಬಂದು ಈ ತರ ಗಲೀಜ್ ಮಾಡೋದು.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.